ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇವತ್ತು ನಮ್ಮ ಜೊತೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಶಂಕರ್ ಡಾಕ್ಟರ್ ಗುಹಾ ದ್ವಾರಕನಾಥ್ ಅವರು ಇರುವಂತದ್ದು ನಮ್ಮ ಜೊತೆ. ಯಾಕೆಂತಂದ್ರೆ ಬಹಳ ಪ್ರಮುಖವಾಗಿ ಸಾಕಷ್ಟು ಚರ್ಚೆ ವಿಚಾರ ಆಗ್ತಾ ಇರುವಂತದ್ದು, ಇತ್ತೀಚೆಗೆ ಆಪರೇಷನ್ ಸಿಂಧೂರ ವಿಚಾರ ಸಂಬಂಧಪಟ್ಟಂತೆ ಇಡೀ ಪ್ರಪಂಚಾದ್ಯಂತ ಏನು ಪ್ರವಾಸ ಮಾಡಿದ್ರು ಸಂಸದರ ನಿಯೋಗ, ಶಶಿ ತರೂರ್ ನಿಯೋಗದಲ್ಲಿ, ಅಲ್ಲಿ ಯುವ ಸಂಸದರೊಬ್ಬರು ಒಂದು ಎಡವಟ್ಟನ್ನ ಮಾಡ್ಕೊಂಡಿರುವಂತದ್ದು. ಅಮೆರಿಕದಲ್ಲಿ ಟ್ರಂಪ್ ಅನ್ನ ಭೇಟಿ ಮಾಡುವಂತ ಯತ್ನದಲ್ಲಿ ಭಾರತದ ಮರ್ಯಾದೆ ಕಳೆದಿದ್ದಾರ ಅನ್ನುವ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಆ ಗುಹಾ ದ್ವಾರಕನಾಥ್ ಅವರು, ಡಾಕ್ಟರ್ ಶಂಕರ್ ಗುಹಾ ದ್ವಾರಕನಾಥ್ ಅವರು ಆ, ಈ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿರುವಂತ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವಿಜಯ್.
ಸರ್, ನೀವೊಂದು ಪೋಸ್ಟ್ ಅನ್ನ ಮಾಡಿದ್ರೆ, ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದೀರಾ. ಸೊ ಯುವ ಸಂಸದರೊಬ್ಬರು ಬಿಜೆಪಿಯಿಂದ ಅಮೆರಿಕದಲ್ಲಿ ಎಡವಟ್ಟು ಮಾಡ್ಕೊಂಡಿದ್ದಾರಂತ, ಏನದು?
ಈಗ ನಾನು ಮೊನ್ನೆ ಎರಡು ಕಳೆದ ಎರಡು ದಿವಸದಿಂದನೇ ಒಂದು ಸುದ್ದಿ ಬಂತು ನನಗೂನು, ಹಿಂಗೆ ಒಬ್ರು ಮಾಡ್ಕೊಂಡಿದ್ದಾರೆ ಅಂತ.
ಹ್ಮ್
ಅದಾದ ತಕ್ಷಣ ನಿನ್ನೆ ದಿವಸ ಎಲ್ಲ ಮಾಧ್ಯಮಗಳಲ್ಲಿ, ಮೊನ್ನೆ ದಿವಸ ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ಕಡೆ ಬಂತು, ಯಾರು ಯುವ ಸಂಸದರು ಹಿಂಗೊಂದು ಸಮಸ್ಯೆ ಮಾಡ್ಕೊಂಡಿದ್ದಾರೆ, ಬಲವಂತವಾಗಿ ಅಮೆರಿಕದ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಕ್ ಹೋಗಿ ಎಡವಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಸುದ್ದಿ ಬಂತು. ಅಂದ್ರೆ ಯುವ ಸಂಸದರು ಅಂದ ತಕ್ಷಣ ಅಲ್ಲಿ ಆ ಗುಂಪಿನಲ್ಲಿ ಇದ್ದಿದ್ದು ಯುವಕರು ಇವ್ರೊಬ್ರೆ, ಇನ್ಯಾರು ಏನು, ಹೌದು, ಇನ್ಯಾರು ಅದರಲ್ಲೂನು ಇಂಥ ಪೆದ್ದತನ ಆಮೇಲೆ ಧೋರಣೆ ತೋರ್ಸೋಂತ ವ್ಯಕ್ತಿ ಈತ ಒಬ್ನೇ.
ತೇಜಸ್ವಿ ಸೂರ್ಯ. ಹ್ಮ್
ಹಿಂದೆ ವಿಜಿ, ನೀವು ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಪ್ರವೀಣ್ ನೆಟ್ಟಾರು ಮರ್ಡರ್ ಕೇಸ್ ಆದಾಗ ಬಿಜೆಪಿ ಸರ್ಕಾರ ಇರುತ್ತೆ ಕರ್ನಾಟಕದಲ್ಲಿ.
ಹೌದೌದು. ಹ್ಮ್
ಅವಾಗ ಅವರು ಇನ್ನೂ he still the Yuva Morcha president, ಅವಾಗ್ಲೂ ಕೂಡ ಯುವ ಮೋರ್ಚಾ ಪ್ರೆಸಿಡೆಂಟ್ ಆಗಿರ್ತಾರೆ.
ಹ್ಮ್
ಅವರ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗಳೆಲ್ಲ ರಿಸೈನ್ ಮಾಡ್ತಾರೆ. ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಒಬ್ಬ ರಿಸೈನ್ ಮಾಡ್ಬಿಡ್ತಾನೆ.
ಹೌದೌದು.
ಅವಾಗ ಆತನ ಹತ್ರ ಫೋನ್ ಸಂಭಾಷಣೆ ಮಾಡ್ಬೇಕಾದ್ರೆ, ರಿಸೈನ್ ಮಾಡ್ಬೇಡಪ್ಪ, ಏನ್ ಮಾಡಕ್ಕಾಗಲ್ಲ, ನಮ್ ಸರ್ಕಾರ ಇರೋದು, ಕಾಂಗ್ರೆಸ್ ಸರ್ಕಾರ ಇರೋದು, ನಾವು ಕಲ್ಲೊಡೆದು ಬಿಡ್ಬೋದಾಗಿತ್ತು ಅಂತ ಹೇಳ್ತಾನೆ.
ಕಲ್ಲು ಓಕೆ.
ನಾನ್ ಆ ವಿಷಯವಾಗಿ ಅವ್ರ ಮನೆಗೆ ಕಲ್ಲು ಹೊಡೆಯೋದೇ ತಾನೇ ನಿಮ್ ಉದ್ದೇಶ, ಕಲ್ಲು ನಾನೇ ತಂದು ಕೊಡ್ತೀನಿ, ನಮ್ಗೆ ಹೊಡೆದು ಬಿಡಿ, ಸತ್ತೋದವನಿಗೆ ನೀವು ನ್ಯಾಯ ಕೊಡ್ಸಿ ಅಂತೇಳಿ ನಾನು ಹೋದೆ.
ಹ್ಮ್
ನನ್ನನ್ನು ಹನ್ನೆರಡು ಗಂಟೆ ಕಾಲ ಅರೆಸ್ಟ್ ಮಾಡಿಸ್ದ.
ಹ್ಮ್
ಅದು ಬೇರೆ ವಿಷಯ. ಹಂಗೆ ನಾನು ಏನಕ್ಕೆ ಈ ವಿಷಯ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಟೈಮ್ ಅಂಡ್ ಅಗೇನ್ ನೀವು ಈತನ ಒಂದು ರಾಜಕೀಯದ ನಡಿಗೆ ನೀವು ನೋಡ್ಕೊಂಡ್ ಬಂದ್ರೆ ಇಂಥ ಮೂರ್ಖತನದ ಕೆಲಸಗಳು, ಪೆದ್ದತನದ ಕೆಲಸಗಳು, ದುರಹಂಕಾರದ ಕೆಲಸಗಳು ಮಾಡ್ಕೊಂಡೇ ಬಂದಿದ್ದಾರೆ. ಏನಕ್ಕೆ ಅಂತಂದ್ರೆ ಈ ಬೆಂಗಳೂರು ಸೌತ್ ಇದೆಯಲ್ಲ, ಅದೊಂಥರ ಸದ್ಯಕ್ಕೆ ಬಿಜೆಪಿಗೆ ಅದು ಒಂದು ಎರಡು ಹೆಜ್ಜೆ ಫೇವರಬಲ್ ಆಗಿದೆ.
ಹ್ಮ್
ಅದ್ ಯಾರೇ ನಿಂತ್ಕೊಂಡ್ರು ಆ ಫೇವರ್ ಅವ್ರಿಗೆ ಹಾಗೆ ಇರುತ್ತೆ. ಈತನಿಗೆ ಏನ್ ಫೀಲಿಂಗು ಅಂತಂದ್ರೆ ನನ್ನಿಂದ ಇದೆಲ್ಲ ಅನ್ನೋದು ಇರ್ಬೇಕೇನೋ ಬಹುಶಃ, ಅದರಿಂದ ಈ ತರ ಮಾಡ್ತಾ ಇದ್ದಾನೆ. ಆದ್ರೆ ಇದರಲ್ಲಿ ಒಂದು, ಅದ್ ಯಾರೇ ರಾಜಕೀಯ ಎಲ್ಲ ಪಕ್ಕಕ್ಕೆ ಇಟ್ಬಿಡಿ, ಯಾರ್ ಬೇಕಾದ್ರೂ ಇರ್ಬೋದು. ಈಗ ದೇಶದ ಒಳಗಡೆ ನಾವು ಇರ್ಬೇಕಾದ್ರೆ ಆ, ಪ್ರಧಾನಿಗಳನ್ನ ನಾವು ಒಪ್ಪದೇ ಇರ್ಬೋದು, ಅಂದ್ರೆ ಅವರ ವಿಚಾರಧಾರಣೆಯನ್ನ ನಾವು ಒಪ್ಪದೇ ಇರ್ಬೋದು, ಬಿಜೆಪಿ ವಿಚಾರಧಾರಣೆಯನ್ನ ನಾವು ಒಪ್ಪದೇ ಇರ್ಬೋದು, ನಮ್ದು ಬೇರೆ ಇರ್ಬೋದು. ಆದ್ರೆ ನಾವು ದೇಶದ ಗಡಿ ದಾಟ್ಕೊಂಡು ಹೋದಾಗ ನಮ್ಗೆಲ್ರಿಗೂ ಒಂದೇ ಪ್ರಧಾನಿ, ಒಂದೇ ದೇಶ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು ಅಷ್ಟೇ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಇಂಥ ಒಬ್ಬ ಲಾ ಮೇಕರ್ ವಿಜಯ್, ಇವತ್ತಿನ ದಿವಸ ನಾನು ನೀವು ಯಾವುದೇ ಒಂದು ದೇವಸ್ಥಾನಕ್ಕಾಗ್ಲಿ ಅಥವಾ ಮಠಕ್ಕಾಗ್ಲಿ ಹೋಗ್ಬೋದು, ಆ ದೇವರ ಹತ್ರ ನಿಂತ್ಕೊಳ್ಬೋದು, ದರ್ಶನ ಮಾಡ್ಬೋದು.
ಹ್ಮ್
ಆದ್ರೆ ನಾನು ನೀವು ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಕ್ಕಾಗತ್ತಾ?
ನಿಜ.
ನೂರ ಐವತ್ತು ಕೋಟಿ ಜನಕ್ಕೆ ಕೇವಲ ಐನೂರ ನಲವತ್ತೈದು ಜನಕ್ಕೆ ಮಾತ್ರ ಒದಗಿ ಬರುವಂತ ಭಾಗ್ಯ ಅದು. ಅಂತ ಪರಮ ಪವಿತ್ರವಾದಂತ ದೇವಸ್ಥಾನದ ಸದಸ್ಯನಾಗಿ ಈತ ಅಲ್ಲಿಗೆ ಹೋಗಿ ಪ್ರಧಾನಿ ಮಂತ್ರಿಗಳ ಹೆಸರು ಹೇಳ್ಕೊಂಡು ಸುಳ್ಳು ಹೇಳಿ, ಜಸ್ಟ್ ಕೇವಲ ಒಂದು ಫೋಟೋ ಆಪರೇಷನ್ಗೆ ಅಷ್ಟೇ ಈತನಿಗೆ ಸುಳ್ಳು ಹೇಳೋದು, ಆಮೇಲೆ ಭ್ರಷ್ಟ ಇದು ಈ ತರ ಫೋಟೋಗಳು ಬಿಡುಗಡೆ ಮಾಡೋದು, ಇದು ಒಂಥರ ಹುಚ್ಚು ಈತನಿಗೆ.
ಹ್ಮ್
Is a social media freak. ಅಲ್ಲಿ ಅಲ್ಲಿ ಬರೀ ಒಂದು ಫೋಟೋ ತಕೊಂಡ್ ಬೇಕಾದ್ರೆ ಇಲ್ಲಿ ಬಂದ್ಬಿಟ್ಟು ಟ್ರಂಪ್ ನಾನೇ ಸಲಹೆ ಕೇಳ ಅಂತ ಹೇಳ್ಬಿಡ್ತಿದ್ದ. ಈತನ ಹಿಂದಿನ ಇತಿಹಾಸ ನೋಡಿದ್ರೆ ನಾನೇ ಹೇಳಿದ್ದು ಟ್ರಂಪ್ಗೆ ಹಿಂಗೆಲ್ಲ ಮಾಡಿ ಅಂತ ಹೇಳಿದೀನಿ, ಮುಂದಕ್ಕೆ ನನ್ನ ಸಲಹೆಗಾರನ ತಗೊಳ್ತೀನಿ ಅಂತ ಬೇಕಾದ್ರೆ ಇಲ್ಲಿ ಕತೆ ಕಟ್ಬಿಟ್ರು ನಮ್ ಜನ ನಂಬಿಟ್ಟು ತಪ್ಪಳೆ ನೋಡಿದ್ಬಿಟ್ರು ಅವ್ರು ಬೇಕಾದ್ರೆ ಅದಕ್ಕೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ತಲೆ ಮೇಲೆ ನೋಡಿದಂಗೆ ಸುಳ್ಳು ಹೇಳ್ಬಿಡ್ತಾನತ.
ಹ್ಮ್ ಹ್ಮ್
ಅದರಿಂದ ಈಗ ಒಂದು ಇಷ್ಟೊತ್ತುನು ಅವನು ಡಿನೈ, ಆತ ಡಿನೈ ಮಾಡಿಲ್ಲ ಇದನ್ನ. He is not said that ನಾನಲ್ಲ ಅದು ನನಗೆ ಗೊತ್ತಿಲ್ಲ ಅಂತ ಡಿನೈ ಮಾಡಿಲ್ಲ. ಸೊ ಅದ್ರಲ್ಲಿ there is truth in this. ಈಗ ಪ್ರಧಾನಮಂತ್ರಿಗಳನ್ನ ಹೆಸರನ್ನ ಹೇಳ್ಕೊಂಡು ಯಾರೇ ಹೋಗ್ಲಿ ತಪ್ಪೇ ಅದು. ಅಂಥದ್ರಲ್ಲಿ ಒಬ್ಬ ಸಂಸದನಾಗಿ ಈತ ಅಲ್ಲಿಗೆ ಹೋಗಿ ಹೇಳಿದ್ರೆ ಇದು ಭದ್ರತಾ ಲೋಪ, ಆಮೇಲೆ ವಿಶ್ವಾಸ ದ್ರೋಹ, ಪ್ರಧಾನಮಂತ್ರಿಗಳಿಗೆ ಮಾಡದಂತ ವಿಶ್ವಾಸ ದ್ರೋಹ, serious security lapse, breach of trust ಇದು. ಅದರಿಂದ ಕೇಂದ್ರ ಸರ್ಕಾರ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು. ಇದು ಸತ್ಯನ ಸುಳ್ಳ, ನಿಜ ಆಗಿದ್ರೆ ಯಾರದು ಅಂದ್ರೆ, ಯಾಕೆಂದ್ರೆ ಮತ ಹಾಕಿದವ್ರಿಗೆ ಗೊತ್ತಾಗ್ಬೇಕಲ್ಲ ಎಂತ ಇಡಿಯಟ್ಟಿಗೆ ಅವ್ರು ಮತ ಹಾಕಿದ್ದಾರೆ ಅಂತ ಗೊತ್ತಾಗ್ಬೇಕಲ್ವಾ. ಕೇವಲ ನೀವು ಕಮ್ಯುನಲ್ ಇಶ್ಯೂಸ್ ನಲ್ಲಿ ಮಾತ್ರ ಈತ ಮುಂಚೂಣಿನಲ್ಲಿ ನಿಂತ್ಕೊಂಡು ಆ ಚಿಕ್ಕಪೇಟೆನಲ್ಲಿ ಒಂದು ಘಟನೆ ಆಯ್ತಲ್ಲ, ಏನ್ ಅವಾಗ ಹನುಮಾನ್ ಚಾಲೀಸ ಹೇಳ್ಕೊಂಡು, ಇದನ್ನ ಹನುಮಾನ್ ಚಾಲೀಸ ಯಾರು ಬರ್ದಿದ್ದು ಅಂತಾನೆ ಗೊತ್ತಿಲ್ಲ. ನಾನು ಹೇಳ್ತೀನಿ, ನನಗೆ ಬಾಯ್ಪಾಠ ಇದೆ, ನಾನು ಹೇಳ್ತೀನಿ. ಸುಮ್ನೆ ಆ ಒಂದು ಕೇಸರಿ ಶಾಲ್ ಹಾಕೊಂಡ ತಕ್ಷಣ ಆ ಎಷ್ಟು ಅದನ್ನ ತೊಂದರೆ ಆಗಿರೋದು ಬೇರೆ ವಿಷಯ, ಅದು ಏನೋ ಅದನ್ನ ಸೆನ್ಸೇಷನಲೈಸ್ ಮಾಡಿ ವೈಭವೀಕರಣ ಮಾಡಿ ಅದರಿಂದ ರಾಜಕೀಯ ಲಾಭಕ್ಕೆ ಮಾತ್ರ ಈತನ ಈ ಒಂದು ಚೌಕಟ್ಟಿನಲ್ಲಿ ಈತ ಹುಲಿ ಅಷ್ಟೇ. ಆ ಚೌಕಟ್ಟು ಮೀರ್ಬಿಟ್ರೆ ಈತನ ಕೈನಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಇದು this is a very serious matter. ಯಾಕೆಂದ್ರೆ ಯಾರು ಸುಮ್ನೆ ಹೋಗಿ ಎಲ್ಲೋ ನಾನು ನೀವು ಹೋಗಿ ಹೇಳ್ಬಿಟ್ಟು ಏನೋ ಹೋಗಿ ಹೇಳಿದ್ರೆ ಅದೊಂಥರ ಬೇರೆ ವಿಷಯ. ಒಬ್ಬ ಸಂಸದನಾಗಿ ಅಲ್ಲಿಗೆ ಹೋಗಿ ನಿಂತ್ಕೊಂಡು ಇಂಥ ಒಂದು ಸುಳ್ಳು ಹೇಳೋದು ಎಲ್ಲಾದ್ರೂ ಉಂಟಾ? ಇದರಿಂದ ಕೇಂದ್ರ ಸರ್ಕಾರ
ಅದು ಇಂಡಿಯಾ ರೆಪ್ರೆಸೆಂಟೇಟಿವ್ ಇಂಡಿಯಾ ರೆಪ್ರೆಸೆಂಟೇಟಿವ್ ಆಗಿ ಹೋಗಿರುವಂತದ್ದು ಅಲ್ಲಿಗೆ.
ಹೌದು. ಆಮೇಲೆ ಇಟ್ಸ್ ಎಂತ ಒಂದು ದೊಡ್ಡ ಸ್ಥಾನ ಅದು. ಆ ಡೆಲಿಗೇಷನ್ ಆ ಈತನಿಗೆ ಯಾರೋ ಒಬ್ಬರ ದೆಸೆಯಿಂದ ಸಿಕ್ಕಿರೋವಂಥದ್ದು, ಅರ್ಹತೆ ಯೋಗ್ಯತೆಯಿಂದ ಸಿಕ್ಕಿರೋವಂಥದ್ದಲ್ಲ ಇದೆಲ್ಲ. ಯಾರೋ ಒಬ್ರು ಕಾಣದ ಕೈ ಈತನ್ನ ತಳ್ತಾ ಇದ್ದಾರೆ, ಸಿಕ್ಕಿದೆ ಇರ್ಲಿ, ಅವ್ರವ್ರ ಯೋಗ, ಅದ್ರ ಬಗ್ಗೆ ನಮ್ಗೇನ್ ಚರ್ಚೆ ಇಲ್ಲ. ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಜನಕ್ಕೂ ಒಳ್ಳೇದ್ ಮಾಡಿದ್ರೆ, ದೇಶ ಕಟ್ಟಿದ್ರೆ ನಮ್ಗೇನ್ ಅಭ್ಯಂತರ ಇಲ್ಲ. ಅದನ್ನ ಬಿಟ್ಟು ಸ್ವಂತಕ್ಕೋಸ್ಕರ ಇವನ್ನೆಲ್ಲ ಮಾಡೋ ಅಂಥದ್ದು ಸರಿಯಲ್ಲ. ಇದು ಎಷ್ಟು ದಿವಸ ಇವೆಲ್ಲ ನಡೆಯುತ್ತೆ ಅನ್ನೋದು ಆ, ನನಗೇನೋ ಡೌಟ್ ಇದೆ. ಬಟ್ ಕೇಂದ್ರ ಸರ್ಕಾರದ ಮೇಲೆ ನಾನು ಖಂಡಿತ ಒಂದು ಮನವಿಯನ್ನು ಕಳಿಸಿದೀನಿ, ಪ್ರಧಾನ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರನೂ ಬರೀತೀನಿ.
ಹಾ.
ಇದನ್ನ ಬಹಿರಂಗ ಪಡಿಸ್ಬೇಕು ಅವರು, ಏನಾಗಿದೆ ಯಾರದು ಅಂತ ಹೇಳಿ ಬಹಿರಂಗ ಪಡಿಸ್ಬೇಕು. ಯಾಕೆಂದ್ರೆ in the interest of people who voted for him, whoever it may be.
okay.
ಈಗ ಈತ ಅಲ್ಲ ಅದು ಇನ್ನೊಬ್ರು ಅಂತಂದ್ರೆ ಅದನ್ನೇ ಹೇಳಿ ನಾವು ಒಪ್ಕೊಳ್ತೀವಿ. ನಡೆದಿದ್ಯಾ ಇಲ್ವಾ? ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ ಇದುವರೆಗೂ.
ಹ್ಮ್ ಹ್ಮ್.
ನಡೆದಿರೋದು ಹೌದು, ಎಲ್ಲಾ ಪೇಪರ್ನಲ್ಲೂ ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ, ನಡೆದಿರೋದು ಹೌದು. ಹಂಗಾದ್ರೆ ಈತ ಅಂತ ಹೇಳಿ ಏನು, why are you protecting him?
Sir, ನಿಮಗೆ ಬಂದ ಮಾಹಿತಿ ಸರ್, ಯಾಕಂದ್ರೆ ನೀವು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತದ್ದು ಮತ್ತು ನಿಮಗೆ ಆದಂತ ಒಂದಷ್ಟು ಸಂಪರ್ಕಗಳಿರುತ್ತೆ, ಒಂದಷ್ಟು ಕಾಂಟ್ಯಾಕ್ಟ್ ಇರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ನಿಮಗೆ ಬಂದ ಮಾಹಿತಿ ಏನು ಅಂತ ಏನಂತ ಅದು ಅಧಿಕೃತವಾಗಿಲ್ಲ, ಅನಧಿಕೃತವಾಗಿಲ್ಲ, ಅಥವಾ ಕೆಲವೊಂದಷ್ಟು ಜನ ನಿಮ್ಗೆ ಹೇಳೇ ಮಾತಾಡಿ ಮಾತಾಡಿರ್ತಾರೆ, ಏನಂತ ಸರ್ ನಿಮಗೆ ಬಂದ ಮಾಹಿತಿ?
ನಾವು ಅಲ್ಲಿ ಅದೇ ನನ್ನ ನನ್ನ ಒಂದು ಏನು ಒಂದು ಗ್ರೂಪ್ ಇದೆ, ಅಥವಾ ನಮ್ಗೆ ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ, ನಮಗೂ ಸ್ನೇಹಿತರು ಇರ್ತಾರಲ್ಲ, ಅವರೆಲ್ಲ ನಮಗೆ ಹೇಳಿದ್ದು ಆ ಅಮೆರಿಕಾದಲ್ಲಿ ಆ, ಮುರಳಿ ದಿಯೋರ ಅವರ ಮಗ ಮಿಲಿಂದ್ ದಿಯೋರ ಪ್ರಧಾನಿ ಎಲ್ಲ ರಾಷ್ಟ್ರಪತಿಗಳನ್ನ, ಅಮೆರಿಕದ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಾರೆ.
ಹ್ಮ್. ಹ್ಮ್.
ಅದಾದ ತಕ್ಷಣ ಈತನಿಗೆ ಚಡಪಡಾಯಿಸುತ್ತೆ, ನಾನು ಭೇಟಿ ಮಾಡ್ಬೇಕಲ್ಲ ಅಂತ ಹೇಳಿ.
ಹ್ಮ್.
ಸೀದಾ ಈತ ಆ, ಇದಕ್ಕೆ ವೈಟ್ ಹೌಸ್ಗೆ ಹೋಗ್ತಾರೆ, ಭೇಟಿ ಮಾಡ್ಬೇಕು ಅಂತ ಹೇಳಿ ಹೋಗ್ತಾರಂತೆ.
ಹ್ಮ್. ಹ್ಮ್.
ಅಲ್ಲಿ ಆಗೋದಿಲ್ಲ, ಇದು ಅಪಾಯಿಂಟ್ಮೆಂಟ್ ಇಲ್ಲದೆ ಇರೋದ್ರಿಂದ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಒತ್ತಾಯ ಮಾಡಿ ನಾನು ಭಾರತದಿಂದ ಬಂದಿರುವಂತ ಒಬ್ಬ ಎಂ ಪಿ ನಾನು ಭೇಟಿ ಮಾಡ್ಲೇಬೇಕು ಅಂತ ಹೇಳ್ತಾರಂತೆ. ಅವಾಗ ಚೀಫ್ ಆಫ್ ಸೆಕ್ಯೂರಿಟಿ ಸ್ಟಾಫ್ ಅವ್ರು ಬಂದು, ಇಲ್ಲ ಅವರು ಮಾರೆಲಾಗೋ ಅಂತ ಹೇಳಿ ಕ್ಯಾಲಿಫೋರ್ನಿಯಾದಲ್ಲಿ ಅವ್ರ ಸ್ವ ಸ್ವಗೃಹ ಅದು, ಅದೊಂದು ಬಹಳ ದೊಡ್ಡ ರೆಸಾರ್ಟ್ ಆಗಿತ್ತು, ಇವಾಗ ಅದು ಸ್ವಗೃಹ ಮಾಡ್ಕೊಂಡಿದ್ದಾರೆ ಅವರು, ಅಲ್ಲಿದ್ದಾರೆ, ಇಲ್ಲಿ ಇಲ್ಲ ಅಂತ ಹೇಳಿದಾಗ ಈತ ನಾಲ್ಕೂವರೆ ಗಂಟೆ ಕಾಲ ಪ್ರಯಾಣ ಬೆಳೆಸ್ತಾನೆ ಇನ್ನೊಬ್ಬರ ಜೊತೆ
ಹಾ.
ಇಲ್ಲಿಂದ ಮಾರೆಲಾಗೋಗೆ.
ಹ್ಮ್.
ಅಲ್ಲಿ ಸೀದಾ ಗೇಟ್ ಮುಂದೆ ಹಾಜರಾಗ್ತಾರೆ. ಅಲ್ಲೂ ಇದನ್ನೇ ಹೇಳ್ತಾರಂತೆ, ನಾನು ಹಿಂಗೆ ಭಾರತದಿಂದ ಬಂದಿದ್ದೀನಿ, ಇಲ್ಲ ಬಿಡಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಪ್ರಧಾನಿ ಮಗಳ ಪರವಾಗಿ ಏನೋ ಒಂದು ಬಹಳ ಮುಖ್ಯವಾದಂತ ಸಂದೇಶವನ್ನು ನಾನು ತಗೊಂಡ್ಬಂದಿದ್ದೀನಿ, ನಾನು ಭೇಟಿ ಮಾಡ್ಲೇಬೇಕು ಅಂತ. ಸರಿ ಹಂಗಾರೆ ಬರ್ಕೊಡ್ತೀರಾ ಅಂತ ಕೇಳ್ತಾರಂತ ಅವರು. ಸೊ ಅದನ್ನೇ ಆನ್ the record, so ಅದನ್ನೇ ಬರ್ಕೊಟ್ಟಿದ್ದಾರೆ ಅಂತ ನಮಗ್ ಬಂದಿರೋ ಮಾಹಿತಿ.
On the record. ಹಾ.
ಬರ್ಕೊಟ್ಟಿದ್ರೆ ಬರ್ಕೊಟ್ಟಿದ್ರೆ ಇದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಇದು ಈ ಒಬ್ಬರನ್ನ ಕೊಲೆ ಮಾಡಿದ್ರೆ ಎಷ್ಟು ತಪ್ಪೋ ಅಷ್ಟೇ ತಪ್ಪು ಇದು ಅಂತ ಸೀರಿಯಸ್ ಬ್ರೀಚ್ ಆಫ್ ಟ್ರಸ್ಟ್ ಇದು.
ಹ್ಮ್.
An it is a criminal breach of trust.
hmm. ಅದಾದ್ಮೇಲೆ ಏನಾಗುತ್ತೆ ಸರ್?
ಪ್ರಧಾನಮಂತ್ರಿಗಳನ್ನ ಏನ ಈ ಪ್ರಧಾನ ಮಂತ್ರಿಗಳ ಒಂದು ಅಧಿಕೃತವಾಗಿ ಅವ್ರ ಅವ್ರ ಕಡೆಯಿಂದ ಏನೂ ನಿಮ್ಗೆ ಪರ್ಮಿಷನ್ ಇಲ್ಲದೆ ನೀವೇನೋ ಪ್ರಧಾನ ಮಂತ್ರಿಗಳ ಪರವಾಗಿ ನಾನೇನೋ ಇನ್ಫಾರ್ಮೇಶನ್ ತಗೊಂಡ್ಬಂದಿದ್ದೀನಿ ಅಂತ ಹೆಂಗ್ ಬರ್ಕೊಡ್ತೀರಾ?
ಓಕೆ, ಅದಾದ್ಮೇಲೆ ಏನಾಗುತ್ತೆ sir? Chief chief security officer ಬರ್ಕೊಡ್ತಾರೆ ಅಂತ
ಇವರು ಬರ್ಕೊಟ್ಟು ಕಳಿಸ್ತಾರೆ ಒಳಗಡೆ, ಅದನ್ನ ಅವ್ರು ನೋಡ್ತಾರಂತೆ, ಆ ಅವ್ರ ಗಮನಕ್ಕೆ ಹೋಗುತ್ತಂತೆ. ಆಗ ಅವ್ರು ಇದೇನೋ ಸತ್ಯ, ಇದರ ಸತ್ಯ ಹಾ ರಾಷ್ಟ್ರಪತಿಗಳ ಗಮನಕ್ಕೆ ಹೋಗುತ್ತಂತೆ.
ಟ್ರಂಪ್ ಅವ್ರ ಗಮನಕ್ಕೆ.
ಸತ್ಯ ಅಸತ್ಯ ತಿಳ್ಕೊಳ್ಳೋದಿಕ್ಕೆ ಅವ್ರ ಕಚೇರಿಯಿಂದ ಇಲ್ಲಿ ಪ್ರಧಾನ ಮಂತ್ರಿಗಳ ಕಚೇರಿಗೆ ವೆರಿಫಿಕೇಶನ್ ಮಾಡ್ಕೊಳ್ತಾರೆ. ಮಾಡ್ಕೊಂಡಾಗ ಇದು ಸುಳ್ಳು ಅಂತ ಹೇಳಿ ದೆಹಲಿಯಿಂದ ಅವ್ರಿಗೆ ಮಾಹಿತಿ ಹೋಗುತ್ತೆ. ಕೂಡಲೇ ಅವ್ರನ್ನ ಅಲ್ಲಿಂದ ಕಳಿಸಿ ಇದು ಸುಳ್ಳು ಅಂತ ಹೇಳಿದಾಗ ಅವ್ರನ್ನ they send him away. ಅವ್ರ ಭೇಟಿ ಗೀಟಿ ಏನ್ ಆಗೋದಿಲ್ಲ. They send him away immediately. Immediate ಆಗಿ ಆತನಿಗೆ ಹೊರಡ್ಲಿಕ್ಕೆ ಹೇಳ್ತಾರೆ. ಆ, ಆ, ಅಲ್ಲಿಂದ ಹೊರಡ್ತಾ ಇದ್ದಂಗೆನೆ ದೆಹಲಿಯಿಂದ ಈತನಿಗೆ ಕರೆ ಬಂದು ಏನಕ್ಕೆ ಹಿಂಗೆಲ್ಲ ಮಾಡ್ತೀರಾ ಅಂತ ಹೇಳಿ ಪ್ರಶ್ನೆ ಮಾಡಿ ಕೂಡಲೇ ನಮ್ಮ ಮುಂದೆ ಹಾಜರಾಗ್ಬೇಕು ಅಂತ ಹೇಳಿದಾಗ ಆ ಇವರು ಬಿ ಎಲ್ ಸಂತೋಷ್ ಅವ್ರಿಗೆ ಫೋನ್ ಮಾಡ್ತಾರಂತೆ. ಅವರು ಕೂಡ ಇವ್ರಿಗೇನೋ ಸ್ವಲ್ಪ ಬುದ್ಧಿನೋ ಹೇಳಿ ಏನ್ ಮಾಡ್ತಾ ಏನೋ ಗೊತ್ತಿಲ್ಲ. ಆಮೇಲೆ ಡೆಲ್ಲಿಗೆ ಹಾಜರಾಗಕ್ಕೆ ಹೇಳಿದಾಗ ಡೆಲ್ಲಿನಲ್ಲಿ ನಮ್ಗೆ ಬಂದಂತ ಮಾಹಿತಿ ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು, ಪ್ರಧಾನಿಗಳು ಮತ್ತು ಬಿ ಎಲ್ ಸಂತೋಷ್ ಅವರು ನಾಲ್ಕು ಜನರ ಮುಂದೆ ಅವ್ರನ್ನ ಕೂರಿಸಿ ಅವ್ರಿಗೆ ಸಾಕಷ್ಟು ತರಾಟೆಗೆ ತಗೊಂಡು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋವರೆಗೂ ಹೇಳಿದ್ದಾರೆ ಅಂತ ನಮಗ್ ಬಂದಂತ ಸುದ್ದಿ. ಇದರದ್ದು ಸತ್ಯ ಅಸತ್ಯತೆಗಳು ವೆರಿಫೈ ಮಾಡ್ಕೊಳ್ಬೇಕಷ್ಟೇ. ಬಟ್ ನಮ್ಗೆ ಬಂದಂತ ಮೂಲಗಳು they are not ಏನೋ ಅಲ್ಲಿ ಇಲ್ಲಿ ಸುದ್ದಿ ಹೇಳೋ ಅಂತ ಅಲ್ಲ, ಸತ್ಯವನ್ನೇ ಹೇಳೋ ಅಂತವ್ರು ಇದುವರೆಗೂ ನಮ್ಮ ಹತ್ರ ಸತ್ಯ ಹೇಳಿದ್ದಾರೆ.
ಹ್ಮ್
ಸೊ ಆಯ್ತು, ಇದರಲ್ಲಿ ನೀವು ಎಷ್ಟೇ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಎಲ್ಲ ನೀವು ಡಿಸ್ಕೌಂಟ್ ಮಾಡಿದ್ರು
ಹ್ಮ್
still there is significant drawback in this. ಈತ ಮಾ ಇದು ಅಕ್ಷರಶಃ ತಪ್ಪು, ಇದನ್ನ ಯಾರನ್ನೂ ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೇನೆ ಈತ ಅಮೆರಿಕೆಯಿಂದ ಬಂದ ಮೇಲೆ ಸೈಲೆಂಟ್ ಆಗಿ ಯಾರಿಗೂ ಕಾಣಿಸ್ತಾ ಇರೋ ಹಂಗೆ ಗೊತ್ತಿರೋದು. ಇವರೇ ಇವರೇನ್ ಅನ್ಕೊಂಡಿರ್ತಾರೆ ಅಲ್ಲಿ ನಡೆದಿದ್ದು ಯಾರಿಗೂ ಗೊತ್ತಾಗಲ್ಲ ಅಂತ. ಆದ್ರೆ ಈತನಿಗೆ ಗೊತ್ತಿಲ್ಲ ಸುದ್ದಿಗೆ ಆ ರೆಕ್ಕೆ ಪುಕ್ಕ ಇದೆ, ಅದು ಹಾರ್ಕೊಂಡು ಹಂಗೆ ಬಂದ್ಬಿಡುತ್ತೆ ಎಲ್ಲಾ ಕಡೆ ಅಂತ.
ಹ್ಮ್ ಸೊ ನೀವ್ ಹೇಳಿದ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅದ್ ನಡೆದಿಲ್ಲ, ಅಷ್ಟಿಲ್ಲ ಅಂದ್ರೂ ಕೂಡ ಒಂದಷ್ಟು ನಡೆದಿದ್ರು ಕೂಡ, ಎಷ್ಟೇ ನಡೆದಿದ್ರು ಕೂಡ ಈ ರೀತಿ ಒಂದು ಘಟನೆ ಆಗಿದೆ ಅನ್ನೋದು ಕೂಡ ಅದು ಆ ಒಂದ್ ಒಂದು ರೀತಿಯಲ್ಲಿ ಅದು ಒಂದು ದೊಡ್ಡ ಮಟ್ಟದ ಒಂದು ಮುಜುಗರ.
ಆಮೇಲೆ ಇವರ ಹೌದು ಅಲ್ಲ, ಈಗ ಬಿಜೆಪಿ ಪಕ್ಷದಿಂದ ಇಲ್ಲ ಇಂಥದ್ ನಡೆದಿಲ್ಲ ಅಂತ ಏನಾರು ಹೇಳಿದಾರಾ?
ಹ್ಮ್ ಹೌದು.
ಹೇಳಿದಾರಾ?
ಹ್ಮ್ ಇಲ್ಲ, ಇಲ್ಲಿವರೆಗೆ ಹೇಳಿಲ್ಲ.
ಹೇಳಿಲ್ಲ. ಕೇಂದ್ರ ಸರ್ಕಾರದಿಂದ ಹೇಳಿದಾರಾ? ಹೇಳಿಲ್ಲ.
ಇಲ್ಲ, ಇಲ್ಲಿವರೆಗೆ ಹೇಳಿಲ್ಲ.
ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಏನಾರು ಹೇಳಿದಾರಾ? ಹೇಳಿಲ್ಲ.
ಹ್ಮ್
ಏನು ನಡೆದಿಲ್ಲ ಅಂತ ಹೇಳಿಲ್ಲ ಅಂದ್ಮೇಲೆ ಡೆಫಿನೆಟ್ ಆಗಿ ನಡೆದಿದೆ.
ಅದಕ್ಕಿಂತ ಮುಖ್ಯವಾಗಿ ಅದಕ್ಕಿಂತ ಮುಖ್ಯವಾಗಿ ಗುಹಾ ಸರ್, ಈ ಈ ಎಲ್ಲಾ ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸುದ್ದಿ ಹರಿದಾಡ್ತಾ ಇರ್ಬೇಕಾದ್ರೆ ಇಲ್ಲ ಇಲ್ಲ ಇದು ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ ಹರಿದಾಡ್ತಾ ಹಿನ್ನೆಲೆಯಲ್ಲಿ ಇದಕ್ಕೆ ಸ್ಪಷ್ಟನೆ ಅಂತ ಆದ್ರೂ ಕೂಡ ಬರ್ಬೇಕಾಗಿತ್ತು ಯಾರು ಸಂಸದರ tejaswi surya ಅವರ ಕಚೇರಿಯಿಂದ ಅವ್ರ ಕಡೆಯಿಂದ.
ಯಾವ ಹೌದು,
ಇಲ್ಲಿ ಈ ಕ್ಷಣದವರೆಗೂ ಕೂಡ ಆ ರೀತಿ ಬಂದಿಲ್ಲ
ಬರ್ಬೇಕು, ಬಂದಿಲ್ಲ ಅಂತ ತಲೆ ಮಾರಿಸ್ಕೊಂಡು ಸುಮ್ನೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ ಅಷ್ಟೇ.
ಈ ಒಂದ್ ಹದಿನೈದು ದಿವಸ ಯಾರ ಕೈಗೂ ಸಿಗಲ್ಲ, ಬೇರೆ ಏನಾರು ಘಟನೆ ಆಗೋವರ್ಗುನು ಅವ್ರು ಯಾರ ಕೈಗೂ ಸಿಗಲ್ಲ. ಅವರು ಅವ್ರದ್ದು ಪಾಪ ಏನಿದ್ರು ಈ ಜಾತಿ ಜಾತಿ ಜಗಳಕ್ಕೆ ಅವ್ರು ಸರಿ ಅಷ್ಟೇ. ಪಾಪ ಇದೆಲ್ಲ ಈತನಿಗೆ ಗೊತ್ತಾಗದೇ ಇರೋ ಅಂತದ್ ವಿಷಯ.
ಸರ್, ಈಗ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾವು ನೀವು ಯಾರೋ ಹೋಗಿ ಅಥವಾ ವೈಯಕ್ತಿಕವಾಗಿ ಏನಾದ್ರು ಕೂಡ ಅಲ್ಲಿ ಆ ರೀತಿ ಒಂದು ಘಟನೆ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬೇರೆ ರೀತಿಯ ಚರ್ಚೆ.
ಸುಮ್ನೆ.
ಆದ್ರೆ ಭಾರತದ ಸಂಸದರು ಒಂದು ಅಧಿಕೃತ ನಿಯೋಗದಲ್ಲಿ ಹೋಗಿ ಆ ಈ ರೀತಿ ಘಟನೆ ಆಗಿರ್ಬೇಕಾದ್ರೆ ಇದು ಒಂದು ಸ್ಪಷ್ಟನೆ ಅಗತ್ಯತೆ ಇದೆ ಅಲ್ವಾ ಸರ್? ಈಗ ವೀಕ್ಷಕರೇ, ಇದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂತ ಡಾಕ್ಟರ್ ಗುಹಾ ದ್ವಾರಕಾನ ಶಂಕರ್ ಗುಹಾ ದ್ವಾರಕಾನಾಥ್ ಅವರ ಒಂದು ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ನಮಗೆ ಅಂದ್ರೆ ಕೆಪಿ ಅಂದ್ರೆ ಅವರಿಗೆ ಬಂದಂತ ಮಾಹಿತಿ ಅಧಿಕೃತವಾಗಿ ಅನಧಿಕೃತವಾಗಿರ್ಬೋದು ಅಥವಾ ಅಂದ್ರೆ ಅವರ ಮೂಲಗಳು ಅಂತ ಹೇಳ್ತಾ ಇರುವಂತದ್ದು. ಅವರ ಮೂಲಗಳು ಒಂದಷ್ಟು ಜನ ನಮಗೆ ಹೇಳಿದ್ದಾರೆ. ಇಲ್ಲಿ ಸಂಸದ tejaswi surya ಅವರು ಅಮೆರಿಕ ಪ್ರವಾಸ ಹೋಗಿದ್ದಂತ ಸಂದರ್ಭದಲ್ಲಿ ಟ್ರಂಪ್ ಅವರನ್ನ ಭೇಟಿ ಮಾಡೋಕೆ ಪ್ರಯತ್ನ ಪಟ್ಟರು, ಸುಳ್ಳನ್ನ ಹೇಳಿ ಭೇಟಿ ಮಾಡೋಕೆ ಪ್ರಯತ್ನ ಪಟ್ಟರು. ಅಲ್ಲಿ ಭೇಟಿ ಆಗ್ಲಿಲ್ಲ. ಅದಾದ ನಂತರ ಮುಜುಗರ ಆಯ್ತು ಅವರಿಗೆ. ಮತ್ತು ಜೊತೆಗೆ ಅಲ್ಲಿಂದ ಪ್ರಧಾನಮಂತ್ರಿ ಕಚೇರಿ ಕೂಡ ಸಂಪರ್ಕ ಮಾಡಲಾಯಿತು. ಅದಾದ ಬಳಿಕ ಅವರು ದೆಹಲಿಗೆ ಬಂದ ಬಳಿಕ ಖುದ್ದು ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮತ್ತು ಸಂತೋಷ್ ಅವರು ಕೂಡ tejaswi surya ಅವರಿಗೆ ಬೈದು ಈ ಸಂಬಂಧಪಟ್ಟಂತೆ ಒಂದು ಘಟನೆಯನ್ನ ಮಾಹಿತಿಯನ್ನ ಕೇಳಿದ್ರು ಅಂತ ಅವರು ಗಂಭೀರವಾದಂತ ಆರೋಪವನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಗುಹಾ ದ್ವಾರಕಾನಾಥ್ ಅವರು ಹೇಳಿರುವಂತದ್ದು. ಒಂದು ಇಲ್ಲಿವರೆಗೂ ಕೂಡ ಈ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಅಧಿಕೃತವಾಗಿ ಈ ರೀತಿ ಅಮೆರಿಕದಲ್ಲಿ tejaswi surya ಅವರ ಈ ಒಂದು ಎಡವಟ್ಟಿನ ಘಟನೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಎಲ್ಲೂ ಕೂಡ ಬಂದಿಲ್ಲ. ಆದ್ರೆ ಈ ಘಟನೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಇದು ಬಿತ್ತರ ಆಗ್ತಾ ಇದ್ರು, ಈ ರೀತಿ ಹೇಳಿಕೆಗಳು ಕೂಡ ಕೆಪಿಸಿಸಿ ಅಂದ್ರೆ ಕಾಂಗ್ರೆಸ್ ನಿಂದ ಬರ್ತಾ ಇದ್ರು ಕೂಡ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಇದು ಒಂದಷ್ಟು ಅನುಮಾನಗಳಿಗೆ, ಒಂದಷ್ಟು ಚರ್ಚೆಗಳಿಗೆ, ಒಂದಷ್ಟು ಬೇರೆ ಬೇರೆ ರೀತಿಯ ಚರ್ಚೆಗಳಿಗೆ ಕಾರಣ ಆಗಿರುವಂತದ್ದು. ಇನ್ನಾದ್ರು ಕೂಡ ಸಂಸದರು ಏನಾದ್ರು ಕೂಡ ಇದಕ್ಕೆ ಸ್ಪಷ್ಟನೆ ಕೊಡ್ತಾರಾ, ಅಥವಾ ಅವ್ರು ಸ್ಪಷ್ಟನೆ ಕೊಟ್ಟ ಬಳಿಕ ಅಂದ್ರೆ tejaswi surya ಅವರು ಈ ಘಟನೆ ಆಗಿದೆ ಅಥವಾ ಆಗಿಲ್ಲ ಅಂತ ಹೇಳಿಕೆ ಕೊಟ್ಟ ಬಳಿಕ ಇದಕ್ಕೆ ಒಂದು ಸ್ಪಷ್ಟ ಚಿತ್ರಣ ಹೊರ ಬೀಳಲಿದೆ, ಅಥವಾ ಒಂದು ಇದು ಈ ಒಂದು ಎಲ್ಲ ಏನು ಅಂತ್ಯಕ್ಕಂತ ಹೇಳಿದೆ ಅದಕ್ಕೆ ಒಂದು ತೆರೆ ಬೀಳಲಿದೆ. ಕಾದ್ ನೋಡ್ಬೇಕು ಈಗಲಾದ್ರೂ ಕೂಡ ಅವರು ಸ್ಪಷ್ಟನೆ ಕೊಡ್ತಾರಾ ಅನ್ನೋದನ್ನ.